Hi friends, welcome back to my YouTube channel. ನಾನು ನಿಮ್ಮ ಹರಿಣಿ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು ಸಂಡೇ, ಲಕ್ಷ್ಮೀ ಹಬ್ಬ ಇದೆ. ಸೊ ಇವತ್ತು ಲಕ್ಷ್ಮೀ ಹಬ್ಬ ಮಾಡೋಕ್ಕೆ ಪ್ರಿಪ್ರೇಷನ್ ಮಾಡ್ಕೋಬೇಕು. ಟೈಮ್ ಬಂದು 6:20 ಆಯಿತು. ಸೊ 6:45ಇಂದ ಟೈಮ್ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಇವಾಗ ಸಂಜೆ ಮೇಲೆ ಮನೆ, ಅಂದರೆ ಮಧ್ಯಾಹ್ನನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಬಟ್ ಬಾಗಿಲೆಲ್ಲ ಇವಾಗ ತೊಳೆದಿದ್ದೀನಿ, ರಂಗೋಲಿ ಹಾಕಿದ್ದೀನಿ. ಇನ್ನೂ ದೇವ್ರ ಮುಂದೆ, ಸಾರಿ, ತುಳಸಿ ಗಿಡದ ಮುಂದೆ ಇನ್ನೂ ರಂಗೋಲಿ ಹಾಕಿಲ್ಲ. ಯಾಕಂದರೆ ನನಗೆ ಯಾವ ಪೊಸಿಷನಲ್ಲಿ ಇಟ್ಬಿಟ್ಟು ಪೂಜೆ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಹಾಗಾಗಿ ಅಮ್ಮಂಗೆ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಪೂಜೆ ಮಾಡೋಕ್ಕೆಲ್ಲ ಏನೇನು ಬೇಕು ಅಂದರೆ, ಇದು ತುಳಸಿ ಕಲ್ಯಾಣ ಅಂತೆ. ಹಾಗಾಗಿ ತುಳಸಿ ಕಲ್ಯಾಣ ಮಾಡೋಕ್ಕೆ ನಾವು ರೆಡಿ ಮಾಡೋಣ. ಸೊ ನೀವು ಬನ್ನಿ, ಜಾಯ್ನ್ ಆಗಿ. ಆ್ಯಂಡ್ ಯಾರೆಲ್ಲ ವೀಡಿಯೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗಳ ಸಪೋರ್ಟ್ ನನಗೆ ಬೇಕಿದೆ. ಸೊ ಬೆಂಬಲಿಸಿ. ವಿಡಿಯೋ ಅಂದರೆ ಸರಿ ಏನು ತಪ್ಪೇನು ಅಂತ ತಿಳ್ಕೊಳ್ಳೋದು ತುಂಬ ಇರುತ್ತಲ್ವ, ಹಾಗಾಗಿ ಕಮೆಂಟ್ ಮಾಡಿ. ಏನು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು ತಿಳಿಸಿ. ಪೂಜೆ ಮಾಡೋಕ್ಕೆ
ಬಿಡಲ್ಲ.
ನಿಮಗೆ ಗೊತ್ತು ಬಿಡಲ್ಲ ಅಂತ.
ಒಟ್ಟು ಓದಿದ್ದೆ.
ಹಾಂ.
ಅದೇನು ಗಿಡ?
ಇವತ್ತು ಅದ್ರದ್ದು ಮದ್ವೆ,
ಇಟ್ಬಿಡ್ದು.
ತುಳಸಿ ಗಿಡದ್ದು.
ಹಾಂ.
ಇದು ವಿಷ್ಣು ಅಂತೆ. ಸೊ ಅದ್ರ ಜೊತೆ ಇವತ್ತು ತುಳಸಿ ಹಬ್ಬ. ದೀಪಾವಳಿ ಆಗಿ 10 ದಿನ ಇಲ್ಲ ಅನ್ನ. ಕುತ್ಕೋ, ಹೋಗಲ್ಲಿ ಅಣ್ಣನ ಜೊತೆ ಹೋಗ್ ಕೂಚು. ಹೋಗಲ್ಲ, ಅಣ್ಣನ ಜೊತೆ ಕೂಚ್ ಬಾರೋ. ಟೇಬಲ್ ಎಲ್ಲ ಕೊಡು. ಅದೇ ನೀರಿಲ್ವಲ್ಲೇ. ನಾಯಿ ನೀನು.
ಯಾರು?
ದೇವಸ್ಥಾನ ಏನಂತ ಕಲ್ತವ್ರು ನಮ್ಮೋನೆ.
ಯಾರು? ಹಾಂ. ಅನ್ಬಾರ್ದು ಅದು. ದೊಡ್ಡವ್ರು ಅನ್ಬೇಕಷ್ಟೇ, ನೀನು ಅನ್ಬಾರ್ದು, ಹೇಳ್ಬಾರ್ದು ಅದು.
ಅದೇ ಗಂಧದ ಕಡ್ಡಿ ತಕ್ಕೊಡು. ಮ್ಯಾಚ್ ಬಾಕ್ಸ್
ಎಲ್ಲ ಮಾಡ್ತಿದಾರಲ್ಲ,
ಎಲ್ಲ ಮಾಡ್ತಾರೆ.
ಸುಮ್ಮನೆ ಇರು. ಸರಿ, ಒಂದು ನಿಮಿಷ ಸುಮ್ಮನೆ ಇರು. ಅಪ್ಪು. ಅಪ್ಪು. ಕರ್ಪೂರ ಎಲ್ಲ ಎತ್ಕೊಂಬರ್ರಿ ಅಂತೀಯ? ಕರ್ಪೂರ ಕರ್ಪೂರ ಬೆಳಗೋದು ಸ್ಟ್ಯಾಂಡ್. ಕರ್ಪೂರ. ಅಮ್ಮ, ಹೊಸ್ಲುಗೆ ಸ್ವಲ್ಪ ನೀರು ಹಾಕಪ್ಪ. ನೋಡಿ, ಇಲ್ಲೇ ನೀರಿದೆ ಬಿಡಿ.
ಅಮ್ಮ, ನಾನು ಕನ್ನಡ ಬೋರ್ಡ್ ಬರ್ತೀನಿ.
ನೀನು ಸುಮ್ಮನೆ ತಗೊಳ್ಳ ಇದೆ.
ಕರ್ಪೂರ
ಇದೆಲ್ಲ ಒಳಗಡೆ ಇಡು. ತಗೊಳ್ಳ.
ಫೋಟೋ ಬರಬೇಕು ನಾನು.
ಕರ್ಪೂರ ಎಲ್ಲಿ?
ನೀ ಕರ್ಪೂರ ಬೇಡ
ಕರ್ಪೂರ ಧೂಪ.
ಬರ್ತೀನಿ.
ಬಾ, ಆಯ್ತು, ಪೂಜೆ ಆಯ್ತು.
ಓಪನ್.
ಬಾರೋ ಈ ಕಡೆ. ಇಲ್ಲಿ ಬರ್ರೋ, ಇಲ್ಲಿ ಕೂತ್ಕೊಳ್ರೋ. ಬಾರೋ ಅಮ್ಮ. ಇಲ್ಲಿ ಕೂತ್ಕೊಳ್ಳೋ, ಇಲ್ಲಿ ಕೂತ್ಕೊಳ್ಳೋ.
ನಾನು ಎಲ್ಲ
ಕುತ್ಕೋ ಸುಮ್ಮನೆ ಅಲ್ಲಿ. ಮಾಡುವಂತೆ ಕಣೋ, ಪೂಜೆ ಮಾಡಕ್ಕೇನೆ ಇರೋದು.
ನಾನು ಬರಬೇಕು. ಅದಿ.
ಆಂಟಿ.
ಅದಿ ತ ತ ತ ತ. ಬಾಯ್ ತ ತ ತ ತ ತ ತ ತ ತ ತಿಮ್ಮಿ ತತ್ತ ತಿಮ್ಮಿ ಇದು ತ ಇದು ತ ತ ತ ತ ಇದು ತ ತ ತ ತ ತ. ಅಯ್ಯೋ ತ ತ ತ ತ ತ ಅಯ್ಯೋ
ನೀನು ಸುಮ್ಮನೆ ಅಲ್ಲಿ ಕುತ್ಕೋ.
ಅಯ್ಯೋ.
ಮಾಡುವಂತೆ ಕುತ್ಕೋ. ಬಿಡಿ ಹೂವ ಇಲ್ವೇನೆ? ಬಿಡಿ ಹೂವ.
ಯಾವ ಬಿಡಿ ಹೂವನೂ ಇಲ್ಲ.
ಎಲ್ಲ ಹೂವ ಖಾಲಿ ಮಾಡ್ಬಿಟ್ಟ.
ಇದೆ.
ಮತ್ತೆ ಅದನ್ನ ಹೇಳಿದ ಎಲ್ಲಿ ಅಂತ.
ಬಿಡಿ ಮತ್ತೆ ಇದಿತ್ತಲ್ಲ, ಬಿಡಿ ಮತ್ತೆ ಅದು ಅದು.
ಸುಮ್ಮನೆ.
ಗಂಟೆ ಎಲ್ಲಿ ಅದ್ಯಾ?
ಅಮ್ಮ, ಓಡೋನು ಕೇಳ್ತಾನೆ.
ಗಂಟೆ.
ಏಯ್, ಬಟ್ಟೆ ಬಟ್ಟೆನೆ ಬಟ್ಟೆ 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 ಈಗ.
ಅಪ್ಪು,
ಅಮ್ಮ,
ಸುಮ್ಮನೆ ಇಲ್ಲದೆ ಹೋದ್ರೆ ನಾನು ಸರ್ರೆ ಒದೆ ಕೊಡ್ತೀನಿ.
ಬೋಟ್ ಮಾಡಬೇಕು.
ಆಮೇಲೆ ಮೇಲೆ ಸೀಟೆ ಕುತ್ಕೋ.
ಈಗ ಮಾಡಬೇಕು ನಾನು.
ಕೈ ಕತ್ತು
ಅಬ್ಬು ಅಕ್ಕ, ಆ ತಲೆ ಮೇಲೆ ಹೋಗಲ್ಲ. ನಾನು ಇಲ್ಲಿ ಸುತ್ತ ಮತ್ತೆ
ಎಲ್ಲ ಕೂತ್ಕೋ, ನನಗೆ
ಹೆಂಗಾಗಬೇಕು? ಹಂಗಾಗಲ್ಲ. ಚಿಪ್ಪು ಮಾಡಿಯಪ್ಪ.
ಅಮ್ಮ, ಇದೊಂದು ಕೈ.
ಸುಮ್ಮನಿರು. ಹತ್ತಿದ್ಯಲ್ಲೋ.
ಅದು
ಬಾ, ಅಮ್ಮ ಕರ್ಕೊಂಬ ಹೋಗು.
ಹೋಗೋಣಮ್ಮ.
ಹೋಟೆಲಲ್ಲಿ ಕಟ್ಟ ಕೊಡಮ್ಮ.
ಸುಮ್ಮನೆ ಇರು.
ಸಿಕ್ಸ್ ಅಮ್ಮ ಕೈ. ಅಮ್ಮ, ಅಲ್ಲಿ ಸಿಕ್ಸ್ ಹೋಗೋ.
ಅಮ್ಮ, ಎಲ್ಲಿ ಹೋಗಬೇಕು?
ಏ, ಹಾಲು ತಂದಿಲ್ಲ ಅದ್ಯಾ?
ನಾನು ಆದೀನಿ.
ಬೈ, ಹಾಲು ಹಾಕ್ ಬೈ. ಇಲ್ಲಿ ಬೈ, ನಿಂತ್ಕೋ.
ನಾನು ಬರ್ತೀನಿ.
ಇಟ್ಕೋ, ಸೈಡ್ ಬಾ, ಇಟ್ಕೋ ಹಿಂಗೆ. ಅಪ್ಪ ದೇವ್ರೇ, ಎಲ್ಲ ಒಳ್ಳೇದು ಮಾಡಪ್ಪ.
ಕೊಡಪ್ಪ.
ಹಾಂ, ಬೈ ಕಡೆ. ತಡಿ ಒಂದು ನಿಮಿಷ.
ನಾನು ಅಂತೀನಿ.
ಹ್ಞೂ, ತಗೋ.
ತೋಳ.
ಹಾಂ, ಅಕ್ಷತೆ ಹಾಕು. ಹ್ಞೂ.
ಅಯ್ಯೋ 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 ಅಯ್ಯೋ.
ಬರ್ರಿ ಪೂಜೆ.
ಯಾ ಎತ್ತದಲ್ಲ.
ಅವತ್ತೇ ಆಗಿರತ್ತಾನೆ ಇದು.
ಏಯ್, ಬಿಡು ಬಿಡು ನೀನು.
ಏನಾಗ್ತದೆ?
ಆಮೇಲೆ ಹಾಲು ತುಪ್ಪ.
ಅಲ್ಲಿ ಹಾಕು, ಏನಾಗಲ್ಲ. ಫುಲ್ಲು ಹಾಕ್ಬಿಡೋದು.
ನಮ್ಮ ಮನೇಲಿ ಯಾರು ಬರೋಲ್ಲ.
ಅಕ್ಷತೆ ಹಾಕಿಲ್ವಾ? ಇಟ್ಕೋ, ಒಂದ್ ತಗೋ, ಸಾಕು, ತಗೊಂಬ.
ಏನು ಹೇಳಿದೆ ನೀನು? ಎಲ್ಲ ಒಳ್ಳೇದು ಮಾಡಪ್ಪ.
ಕಾಲು ಬಿಡು.
ಯಾರ ಕಾಲ್ಗೆ?
ನಿಂಗೆ.
ನನ್ ಕಾಲ್ಗ, ನಿನ್ ಕಾಲ್ಗ?
ನಂಗೆ.
ಅವನ್ ಕಾಲಿಗೆ ಬಿಡ್ಬೇಕಂತೆ.
ಬಿಡು.
ನೀನೇ ಇಟ್ಕೋ.
ಹ್ಯಾಪಿ ದೀಪಾವಳಿ.
ಹ್ಞೂ, ದೀಪಾವಳಿ ಇವಾಗ ಆಗುತ್ತೆ ಇವಳಿಗೆ.
ಮತ್ತೆ ಬೇಕಾ?
ಹ್ಞೂ.
ಮತ್ತೆ ಬೇಕಾ?
ಏನು ಹಚ್ಚುತ್ತೀಯಾ? ನಾನು ಅಲ್ಲಿ ಕೂತಿದ್ದೀನಿ ತಾನೇ?
ಅಮ್ಮ.
ಕೂತಿದ್ದೀನಿ ತಾನೇ?
ಅಮ್ಮ.
ಏನು?
ಲೇ ಹೋಗಿ.
ಹಾಂ.
ಎಲ್ಲೋಗು ಟೊಮೊಟೊ.
ನೀನೇ ಹೋಗು.
ಆಮೇಲೆ ನಾನು ಹಂಗ ಮಾಡಬೇಕು.
ನೀನು ಹೆಂಗಾರು ಮಾಡೋದು, ದೂರ ಹೋಗು ಆ ಕಡೆ. ಫೈನಲಿ ಪೂಜೆ ಎಲ್ಲ ಮುಗೀತು. ಈ ಪೂಜೆ ಹೇಗೆ ಮಾಡಿದ್ದೀನೋ, ಫಸ್ಟ್ ಟೈಮ್ ನಾನು ನಮ್ಮ ಮನೇಲಿ ಈ ಥರ ಪೂಜೆ ಮಾಡಿದ್ದು. ಹೇಗಿದೆ ಅಂತ ತಿಳಿಸಿ. ಆ್ಯಂಡ್ ನಮ್ಮ ಅಪ್ಪನ ಮನೇಲಿ ಮಾಡ್ತಾಯಿದ್ರು. ನಾವು ಮುಂಚೆ ನನ್ನಿಂದನೇ ಮೇ ಬಿ ಸ್ಟಾರ್ಟ್ ಆಗಿದ್ದು ಅಂತ ಹೇಳ್ಕೊಬೋದು. ಯಾಕಂತಂದರೆ ನಮ್ಮನೆ ಯಾವುದೇ ಆಗಲಿ ಪೂಜೆ ಜಾಸ್ತಿ ಮಾಡ್ತಾ ಇರಲಿಲ್ಲ. ನನಗೆ ಅದ್ರಲ್ಲಿ ತುಂಬ ಖುಷಿ, ಪಟಾಕಿ ತರಬೇಕು, ಹೊಡಿಬೇಕು. ದೀಪಾವಳಿ ಹಬ್ಬದಲ್ಲಿ ಕಡಿಮೆ ಅವಾಗ. ಸೊ ಈ ತುಳಸಿ ಪೂಜೆಲೇ ಅಂದರೆ ಚಪ್ರ ಎಲ್ಲ ಹಾಕಿ, ತುಳಸಿ ಕಟ್ಟೆಗೆ ಪೇಂಟ್ ಮಾಡಿ, ಜನನೆಲ್ಲ ಕರೆದು, ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು, ಒಂಥರ ಊರ ಕಡೆ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಅದು ನಮ್ಮ ಸೈಡು. ನಮ್ಮ ಮನೆಯವ್ರ ಸೈಡು ನಾನು ಜಾಸ್ತಿ ನೋಡಿಲ್ಲ. ಯಾಕಂದರೆ ತುಂಬ ಕಡಿಮೆ ಅವರು ಊರಲ್ಲೇ ತುಳಸಿ ಗಿಡ ಇರೋದು ತುಂಬ ಅಂದರೆ ತುಂಬ ಕಡಿಮೆ. ಒಂದು ಮೂರ್ನಾಲ್ಕು ಜನ ಮನೆ ಇದ್ದರೂ ಹೆಚ್ಚು ಅನ್ಕೋಬೋದು. ನಮ್ಮೂರಲ್ಲಿ ಎಲ್ಲರ ಮನೇಲಿ ಇರುತ್ತೆ. ಸೊ ಎಲ್ಲರೂ ತುಳಸಿ ಹಬ್ಬ ಮಾಡೋರು ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿ ಸೊಗಸಾಗಿ ಬೆಳೆದಿರುತ್ತೆ ತುಳಸಿ ಗಿಡ. ಆ್ಯಂಡ್ ಅಲ್ಲಿ ಹಬ್ಬ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ಫಸ್ಟ್ ಟೈಮ್ ನಾನು ನಮ್ಮ ಮನೇಲಿ ಮಾಡಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. Thank you.